ಹೆಂಗೆಂಗೋ ಇದ್ದೋಳು ನಾನು, ಹೆಂಗೆಂಗೋ ಬೆಳೆದೋಳು ನಾನು, ಈ ಹುಡುಗ ಬೇಕು.
ಹಾಯ್, ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ನಾನು ನಿಮ್ಮ ಪವಿತ್ರ ರಾಮು. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಸಖತ್ತಾಗಿ ಸೂಪರಾಗಿದ್ದೀರಾ ಅನ್ಕೋತೀನಿ. ಸೊ ಈ ಬ್ಲಾಗ್ ಏನಪ್ಪ ಅಂತ ಅಂದರೆ, ತುಂಬ ಜನ ಕೇಳಿದ್ದೀರಾ, ತುಂಬ ಜನಕ್ಕೆ ಆನ್ಸರ್ ಮಾಡೋಕ್ಕಾಗಿಲ್ಲ ನಾನು. ಹಾಗೆ ತುಂಬ ಜನ ಏನಕ್ಕೆ ಬ್ಲಾಗ್ ಮಾಡ್ತಿಲ್ಲ, ಏನಕ್ಕೆ ಸ್ಟಾಪ್ ಮಾಡಿದ್ಯಾ ಅಂತಲೂ ಕೇಳ್ತಿದ್ರು. ಅದಕ್ಕೆ ಈ ವಿಡಿಯೋ ನಾನು ಮಾಡಿರೋದು. ಸೊ ಏನಕ್ಕೆ ಸ್ಟಾಪ್ ಮಾಡಿದ್ದೀನಿ ಅಂತಂದರೆ, ನಮ್ಮ ಹಸ್ಬೆಂಡ್ಗೆ ಫಸ್ಟು 2 ಇಯರ್ಸ್ ಬ್ಯಾಕು ಕಾಲು ಆಪ್ರೇಷನ್ ಆಗಿತ್ತು. ಸೊ ಇವಾಗ ತಿರ್ಗಾ ಅವ್ರಿಗೆ ಕಾಲು ಆಪ್ರೇಷನ್ ಆಗಿದೆ. ಏನಕ್ಕೆ ಅಂತಂದರೆ, ರಾಡ್ ಒಳಗಡೆನೇ ಕಟ್ಟಾಗಿತ್ತು, ಅದು ಹಾಕ್ಸಿರೋದು. ಸೊ ಅದರಿಂದ ತಿರ್ಗಾ ಹೊರಗಡೆಯಿಂದ ಹಾಕಿದ್ದಾರೆ. ಸೊ ಅದು ಯಾವ ರೀತಿ ಏನು ಹಾಕಿದ್ದಾರೆ ಅಂತ ಹೇಳ್ತೀನಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. ನೀವು ಒಂದು ವೀಡಿಯೋ ಪೂರ್ತಿ ನೋಡೋದ್ರಿಂದ ತುಂಬಾ ಹೆಲ್ಪ್ಫುಲ್ ಆಗುತ್ತೆ ನಮಗಂತೂ. ನೀವು ಲಾಸ್ಟ್ವರೆಗೂ ವೀಡಿಯೋ ನೋಡಿದ್ರೆ, ಎಲ್ಲದಕ್ಕೂ ಟೈಮ್ ಕೊಡ್ತೀರಾ, ಈ ಒಂದು ವೀಡಿಯೋ ಲಾಸ್ಟ್ವರೆಗೂ ನೋಡಿದ್ರೆ ನಮಗೆ ತುಂಬಾ ಹೆಲ್ಪ್ ಆಗುತ್ತೆ ಅಂತ ಕೇಳ್ಕೊತೀನಿ. ಸೊ ನಮ್ಮ ಮನೇಲಿ ನಮ್ಮ ಹಸ್ಬೆಂಡಿಗೆ ಅಂತ ಒಂದು ನಂಜನಗೂಡಲ್ಲೇ ಹರಕೆ ಕಟ್ಕೊಂಡಿದ್ದು. ಸೊ ಅದು ಫಂಕ್ಷನ್ ಹಬ್ಬ ಮಾಡಿದ್ದು. ಆ ಹಬ್ಬ ಮುಗಿಸಿ ನಾನು ಹಾಸ್ಪಿಟ್ಲಿಗೆ ಊಟ ತಗೊಂಡು ಹೋಗ್ತಾಯಿದ್ದೆ, ಆವಾಗ ವೀಡಿಯೋ ಮಾಡ್ಕೊಂಡಿದ್ದು. ಸೊ ಅಲ್ಲಿ ಈ ಟೆನ್ಷನಲ್ಲಿ ನಂಗೆ ವೀಡಿಯೋ ಮಾಡೋಕ್ಕಾಗಿರಲಿಲ್ಲ, ದಯವಿಟ್ಟು ಕ್ಷಮೆ ಇರಲಿ. ಯಾವುದೂ ಕೂಡ ವೀಡಿಯೋ ಮಾಡೋಕ್ಕಾಗ್ತಿಲ್ಲ, ತುಂಬಾ ಅಷ್ಟು ಬೇಜಾರಾಗ್ತೈತೆ. ಏಕೆಂದರೆ ಮತ್ತೆ ಮತ್ತೆ ಆಪ್ರೇಷನ್ ಆದರೆ ಅವರಿಂದಲೇ ನಮ್ಮ ಮನೆ ಕಮಿಟ್ಮೆಂಟು, ನಮ್ಮ ಮನೆ ಅಂದರೆ ಎಲ್ಲ ಒಂದು ಕಮಿಟ್ಮೆಂಟ್ಗಳು ಕೂಡ ಅವರು ಇಂದಲೇ ನಮಗೆಲ್ಲ ಇದಾಗ್ತಿದ್ದು. ಬಟ್ ಅವರು ಕೆಲ್ಸಕ್ಕೆ ಹೋಗ್ತಿಲ್ಲ, ಇವಾಗ ಮನೇಲಿ ಬೆಡ್ ರೆಸ್ಟಲ್ಲಿದ್ದರು. 1 ಮಂತ್ ನಾವು ಕಂಪ್ಲೀಟಾಗಿ ಆಸ್ಪತ್ರೆಯಲ್ಲಿದ್ದು, ಅವರನ್ನು ಅಡ್ಮಿಟ್ ಮಾಡ್ಕೊಂಡು ಆಪ್ರೇಷನ್ ಆದಮೇಲೆ ಎರಡೆರಡು ಸರಿ ಆಪ್ರೇಷನ್ ಆಯಿತು.
ಹೆಂಗೆಂಗೋ ಇದ್ದೋಳು ನಾನು, ಹೆಂಗೆಂಗೋ ಬೆಳೆದೋಳು ನಾನು, ಈ ಹುಡುಗ ಬೇಕು ಅಂತಾನೆ.
ಸೊ ಎಷ್ಟು ಬೇಜಾರು ಅಂದರೆ ಹೇಳೋಕ್ಕಾಗಲ್ಲ.
ಮದುವೆ ಆಗ್ಬಿಟ್ಟು
ಫ್ಯಾಮಿಲಿಗೂ ಕೂಡ ಬಿಟ್ಕೊಟ್ಟಿರಲಿಲ್ಲ ನಾವು.
ಆಗ್ಬಿಟ್ಟು ಆದೆ.
ಆಮೇಲೆ ಫ್ಯಾಮಿಲಿ ಗೊತ್ತಾಯಿತು.
ಮದುವೆ ಆದ್ಮೇಲೆ ಗೊತ್ತಾಯಿತು.
ಸೊ ಗೊತ್ತಾದ್ರೂ ಯಾರು ರಿಲೇಷನ್ ಏನು ಬಂದೇನು ಯಾರೂ ಮಾಡ್ತಿರ್ಲಿಲ್ಲ, ಯಾರೂ ನೋಡಲ್ಲ, ಎಲ್ಲ ಆಡ್ಕೋತಾರೆ ಹೊರತು ಯಾರೂ ಬಂದೇನು ಮಾಡಲ್ಲ.
ಮುಂದಕ್ಕೆ ಹೇಳಿ ಹಾಡು.
ಹಿಂದೆ ಹೀಯಾಳಿಸ್ತಾರೆ, ಹೀಯಾಳಿಸ್ಕಲಿ, ಅದಕ್ಕೆ ನಾವು ತಲೆನೇ ಕೆಡ್ಸ್ಕೊಳ್ಳಲ್ಲ. ಅವ್ರಿಗೆ ತುಂಬ ಇಷ್ಟವಾದದ್ದು ಮೀನು ತವಾ ಫ್ರೈ ಮಾಡಿಕೊಡು ಅಂತಂದರು. ಸೊ ಅದನ್ನು ಮಾಡಿಕೊಟ್ಟೆ ಮನೇಲೇ. ಅವ್ರಿಗೆ ಅವ್ರು ಮಾಡೋದು ಅಂದರೆ ನಂಗೆ ತುಂಬ ಇಷ್ಟ. ಅವ್ರು ಮಾಡಿಕೊಡ್ತಾರೆ, ಸಖತ್ತಾಗಿ ಮಾಡ್ತಾರೆ ನಮ್ಮ ಹಸ್ಬೆಂಡೇ. ಅದನ್ನು ಯಾವಾಗಾದರೂ ಅವ್ರು ಮಾಡಿದಾಗ ಒಂದು ಸಲ ವೀಡಿಯೋ ಕ್ಲಿಪ್ಪಿಂಗ್ ಹಾಕ್ತೀನಿ, ವೀಡಿಯೋ ಇಲ್ಲಾಂದರೆ ಅದೊಂದು ವೀಡಿಯೋ ಹಾಕ್ತೀನಿ. ಸೊ ಏನಪ್ಪ ಅಂತಂದರೆ, ತವಾ ಫ್ರೈ ಯಾವ ರೀತಿ ಮಾಡ್ತೀನಿ ಅಂತ ಅಂದರೆ, ನಾನು ನನ್ನ ಸ್ಟೈಲಲ್ಲಿ 1 kg ಮೀನು ತೊಗೊಂಡಿದ್ರೆ ಅದಕ್ಕೆ ಈರುಳ್ಳಿ, ಹಸಿಮೆಣ್ಸಿಕಾಯಿ, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಒಂಚೂರು ಹುಣಸೆಹಣ್ಣು, ಎಣ್ಣೆ ಮತ್ತು ಚಕ್ಕೆ ಲವಂಗ ಇದೆಲ್ಲನೂ ಫ್ರೈ ಮಾಡ್ಕೊಂಡು ಎಣ್ಣೆಯಲ್ಲಿ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸಿಲಿ ರುಬ್ಕೊಂಡು ಅದನ್ನು ಒಂದು ತಟ್ಟೆಗೆ ಹಾಕ್ಕೊಂಡು, ಒಂದು ತಟ್ಟೆಗೆ ಮೆಣ್ಸಿಕಾಯಿ ಪುಡಿ, ಹಾಗೆ ಗರಂ ಮಸಾಲ, ಧನಿಯಾ ಪೌಡ್ರು, ಆಮೇಲೆ ಕಾಳು ಮೆಣಸಿನ ಪುಡಿ, ಈ ರೀತಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಎಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು, ಎರಡೂ ಕೂಡ ಎಲ್ಲ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಎರಡನ್ನೂ ಒಂದು ತಟ್ಟೆಗೆ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ನಾನು ಮೀನು 1 kg ತಂದಿದ್ದೆ ಅಲ್ವಾ, ಅದಕ್ಕೆ ಹಾಕಿ ನೀಟಾಗಿ ಕಲಸಿಟ್ಟೆ. ಈ ರೀತಿ ಕಲಸಿ ಇಟ್ಟಿದ್ದೀನಿ. 1 kg ಮೀನು ತಂದಿದ್ದೆ ಅಲ್ವಾ, ಅದನ್ನು ತೋರಿಸ್ತೀನಿ ನಾನು ಇವಾಗ. ಅದು ಇಲ್ಲಿದೆ 1 kg ಮೀನು, ಪೂರ್ತಿ 1 kg ಇದ್ದು ತವಾ ಫ್ರೈಗೆ ಅಂದ್ಬಿಟ್ಟು ನಮ್ಮ ಮಾವ ತಂದುಕೊಟ್ಟಿದ್ರು. ಹೇಳ್ಕೋಬೇಕು ಅಂದರೆ ಅವರೇ ನಮಗೆ ಮಾಡ್ತಿರೋದು ಇವಾಗ, ಅವರೇ ನಮಗೆಲ್ಲ ಹೆಲ್ಪ್ ಮಾಡ್ತಿರೋದು, ಯಾರೂ ಬಂದು ಮಾಡ್ತಿಲ್ಲ. ಯಾರ ಬಗ್ಗೆನೂ ನಾನು ಮಾತಾಡೋಕೆ ಹೋಗಲ್ಲ, ಯಾರ ಬಗ್ಗೆ ಮಾತಾಡೋಕ್ಕೂ ನನಗಿಷ್ಟ ಇಲ್ಲ. ನನಗೆ ಅಂತ ಇರೋದು ನಮ್ಮ ಅತ್ತೆ ನಮ್ಮ ಮಾವನೇ ಮಾಡ್ತಿರೋದು. ಅವರು ಈ ಟೈಮಲ್ಲಿ ನಮಗೆ, ನಾವು ಏನೇ ಮಾಡಿದ್ರೂ ಇಂಥ ಟೈಮಲ್ಲಿ ಯಾರು ಕೈ ಹಿಡಿತಾರೆ ಅನ್ನೋದು ಇಂಪಾರ್ಟೆಂಟು. ಅದು ನಮ್ಮ ಅತ್ತೆ ನಮ್ಮ ಮಾವ ಅಷ್ಟೇ, ಬೇರೆ ಏನೂ ಬೇಕಾಗಿಲ್ಲ, ಬೇರೆ ಯಾರ್ದೂ ಮಾತು ಬೇಕಾಗಿಲ್ಲ ನನಗೆ. ಸೊ ನನ್ನ ಮಗಳು ಮಾತಾಡ್ತೀನಿ ಅಂತ ಅಂದ್ಲು, ಮಾತಾಡು ಅಂದೆ, ಅವಳು ಮಾತಾಡ್ತಿದ್ಲು. ನಾನು ಬ್ಲಾಗ್ ಮಾಡೋದು ನೋಡಿ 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 ಮಾತಾಡೋಕ್ಕೆ ಬರ್ತಾಳೆ, ಬಟ್ ಅಷ್ಟು ಕ್ಲಾರಿಟಿ ಇರಲಿಲ್ಲ ಅವಳ ಮಾತಲ್ಲಿ. ಅದಕ್ಕೆ ಮಾತಾಡಬೇಡ ಬಿಡು ಅಂತ ಅಂದೆ. ಆದರೂ ಮಾತಾಡ್ತಿಲ್ಲ, ಆದರೂ ಮಾತಾಡು ಅಂದ್ಬಿಟ್ಟು ಒಂದು ಸ್ವಲ್ಪ ವೀಡಿಯೋ ಮಾಡಿಕೊಂಡೆ, ಅವಳು ಬೇಜಾರಾಗ್ತಾಳೆ ಅಂತ. ಅದನ್ನು ವೀಡಿಯೋ ಕ್ಲಿಪ್ಪಿಂಗ್ ಮ್ಯೂಟ್ ಮಾಡಿದ್ದೀನಿ, ದಯವಿಟ್ಟು ಕ್ಷಮೆ ಇರಲಿ. ಯಾವ ರೀತಿ ಕಲಸಿ ಇಟ್ಟಿದ್ದೀನಿ ಅಂತಂದರೆ ನೀವು ನೋಡ್ತಿರ್ಬೋದು, ಈ ರೀತಿ ಕಲಸಿಟ್ಟಿದ್ದೀನಿ. ಇದನ್ನು ನಾನು ನೆಕ್ಸ್ಟು ಫಿಶ್ಗೆ ಕೂಡ ಇದನ್ನು ಫಿಶ್ ಒಳಗೆ ಹಾಕ್ಬಿಟ್ಟು ಫುಲ್ಲು ಮಿಕ್ಸ್ ಮಾಡಿಬಿಟ್ಟು ಹಾಕಿದ್ದೀನಿ. ಸಖತ್ತಾಗಿತ್ತು, ತುಂಬ ಚೆನ್ನಾಗಿ ಬಂದಿತ್ತು. ನಾನಂತೂ ಬಿಸಿ ಬಿಸಿಲೇ ತಿಂದ್ಕೊಂಡೆ ಆಲ್ಮೋಸ್ಟು. ಅವ್ರಿಗೂ ನಮ್ಮ ಹಸ್ಬೆಂಡ್ಗೂ ಹಾಕ್ಕೊಟ್ಬಿಟ್ಟು ನಾನು ನನ್ನ ಮಗಳು ಎಲ್ಲ ಬಿಸಿ ಬಿಸಿದ್ರಲ್ಲೇ ನಾನು ಮ್ಯಾಕ್ಸಿಮಮ್ 3 ಇಲ್ಲ 4 ಪೀಸ್ ತಿಂದಿರ್ಬೋದು, ತಿಂದಿದ್ದೀನಿ. ಚೆನ್ನಾಗಿತ್ತು, ಸಖತ್ತಾಗಿ ಬಂದಿತ್ತು. ನೀವು ಒಂದು ಸಲ ಟ್ರೈ ಮಾಡಿ ಮನೇಲಿ ಮಾಡ್ಕೊಂಡು ತಿಂತೀನಿ ಅನ್ನೋರಿಗೆ ಇಷ್ಟ ಇದ್ದರೆ ಮಾಡ್ಕೊಂಡು ತಿನ್ನಿ, ಸಖತ್ತಾಗಿರುತ್ತೆ. ನಾನು ಹೇಳಿದ್ದೆ ರೆಸಿಪಿನ ಆ ರೀತಿ ಮಾಡಿ ಹಾಕಿ ಚೆನ್ನಾಗಿರುತ್ತೆ. ಈ ರೀತಿ ಮಿಕ್ಸ್ ಮಾಡೋಕ್ಕೆ ಅಂದ್ಬಿಟ್ಟು ಒಂದು ಬಾಣಲೆ ಒಳಗಡೆ ಮೀನು ಹಾಕ್ಬಿಟ್ಟು ಈ ರೀತಿ ಖಾರ ಎಲ್ಲ ರುಬ್ಕೊಂಡಿದ್ದು ಮತ್ತು ಮಸಾಲೆ ಐಟಮ್ಸ್ ಎಲ್ಲ ಹಾಕ್ಕೊಂಡಿದ್ದನ್ನೆಲ್ಲ ಮಿಕ್ಸ್ ಮಾಡಿ ಈ ರೀತಿ ಇಟ್ಟಿದ್ದೆ. ತುಂಬಾ ಚೆನ್ನಾಗಿ ಬಂದಿತ್ತು. ಮತ್ತು ಇನ್ನೇನು ಹೇಳಬೇಕಪ್ಪ ಅಂತಂದರೆ, ನನ್ನ ಬಗ್ಗೆ ಮಾತಾಡೋರಿಗೆ ನಾನೇನೂ ಹೇಳಲ್ಲ. ನನ್ನ ಎದುರಿಗೆ ಬಂದು ಮಾತಾಡಿ, ನನ್ನ ಹಿಂದೆ ಮಾತಾಡೋಕೆ ಹೋಗ್ಬೇಡಿ ಅಂತ ಹೇಳ್ತೀನಿ. ಯಾಕೆ ವೀಡಿಯೋ ಸ್ಟಾಪ್ ಮಾಡಿದೆ ಅಂದರೆ, ನನ್ನ ಹಸ್ಬೆಂಡು ಈ ರೀತಿ ಆಗಿತ್ತಲ್ಲ, ಅದರಿಂದ ವೀಡಿಯೋಗಳು ಸ್ಟಾಪ್ ಮಾಡಿದೆ. ಸೊ ಕಂಟಿನ್ಯೂಸ್ಲಿ ಆದಷ್ಟು ಟ್ರೈ ಮಾಡ್ತೀನಿ ವೀಡಿಯೋ ಹಾಕೋಕ್ಕೆ. ಏನಾದರೂ ತಪ್ಪಾಗಿದ್ದರೆ ಕ್ಷಮೆ ಇರಲಿ ಅಂತ ಕೇಳ್ಕೊತೀನಿ. ದಾಳಿಂಬೆ ಹಣ್ಣು ಬಿಡಿಸಿದೆ, ಅದನ್ನು ಕೂಡ ನಮ್ಮ ಹಸ್ಬೆಂಡ್ಗೆ ತಗೊಳ್ಳಿ ಅಂತ ಅಂದೆ. ಅವರೊಂದು 2 ಸ್ಪೂನ್ ತಿಂದ್ರೇನೋ, 2-3 ಸ್ಪೂನ್ ತಿಂದರು. ನನ್ನ ಮಗಳು ತಿನ್ಸಿದ್ಲು. ನನ್ನ ಮಗಳಿಗೆ ಅವ್ರು ತಿನ್ಸಿದ್ರು, ಅವಳಿಗೆ ನನ್ನ ಮಗಳು ತಿನ್ಸಿದ್ಲು.
ಅವರು ನೀನು ನಿಂತ್ಕೊಂಡು ನೋಡ್ತೀಯಲ್ಲೇ, ತಿನ್ನಿಸ್ಲಿಲ್ಲ ಅಂತ ಬೇಜಾರಾಗಬೇಡ, ನಿಂಗೂ ತಿನ್ನಿಸ್ತೀನಿ ಇರು ಅಂದ್ಬಿಟ್ಟು ನನಗೂ ಕೂಡ ಒಂದು ಸ್ಪೂನ್ ಎರಡು ಸ್ಪೂನ ತಿನ್ನಿಸಿದ್ರು. ಸೊ ಖುಷಿ ಇಷ್ಟೇ. ದುಡ್ಡಿಲ್ಲದೆ ಇರ್ಬೋದು ನಮ್ಮ ಹತ್ರ, ಬಟ್ ಖುಷಿಯಾಗಿದ್ದೀವಿ. ಅದೇ ಒಂದು ಲೈಫಲ್ಲಿ ಮೇನ್ ಪಾಯಿಂಟ್ ಅಂದರೆ. ಲೈಫಲ್ಲಿ ಹಣ ಇಲ್ಲದೆ ಇರ್ಬೋದು ನಮ್ಮ ಹತ್ರ ಇವಾಗ ಸದ್ಯದ ಪರಿಸ್ಥಿತೀಲಿ, ಬಟ್ ನಮ್ಮ ಮನೇಲಿ ನಾನು, ನನ್ನ ಹಸ್ಬೆಂಡ್, ನನ್ನ ಮಗಳು ಚೆನ್ನಾಗಿದ್ದೀವಿ, ಅಷ್ಟೇ ಸಾಕು. ಮೂರನೇವರು ಬಂದು ಇದು ಮಾಡೋದು ಬೇಕಾಗಿಲ್ಲ. ಚೆನ್ನಾಗಿದ್ದೀವಿ, ಚೆನ್ನಾಗಿರೋಕೆ ಬಿಡಲಿ ಅಷ್ಟೆ. ಬೇರೆಯವ್ರ ಅವಶ್ಯಕತೆ ನಮಗೆ ಬೇಕಾಗಿಲ್ಲ, ಬೇರೆಯವ್ರ ಮಾತು ಬೇಕಾಗಿಲ್ಲ ನನಗೆ. ಲೈಫಲ್ಲಿ ಖುಷಿಯಾಗಿದ್ದೀವಿ, ಹೀಗೆ ಇದ್ದರೆ ಸಾಕು ಅಷ್ಟೇ ನಾನು ಕೇಳ್ಕೊಳ್ಳೋದು, ಬೇರೆ ಏನೂ ಬೇಡ. ಅವರು ಹ್ಯಾಪಿಯಾಗಿದ್ದರೆ ಸಾಕು ಲೈಫಲ್ಲಿ. ಹಸ್ಬೆಂಡ್ ಒಬ್ಬರು ಫಸ್ಟು ಹುಷಾರಾಗ್ಬಿಟ್ರೆ ಅದೊಂದೇ ಖುಷಿ ನನಗೆ, ಬೇರೆ ಏನೂ ಬೇಡ ಅಂತ ದೇವರಲ್ಲಿ ಕೇಳ್ಕೊತೀನಿ ಅಷ್ಟೇ. ನನ್ನ ಮಗಳು ನಾನು ತಿನ್ನಿಸ್ತೀನಮ್ಮ ಅಂದ್ಕೊಂಡು ಅವಳೊಂದು ಎರಡು ಸ್ಪೂನ್ ತಿನ್ನಿಸಿದ್ಲು. ಅವಳಿಗೆ ನನ್ನ ಕಂಡ್ರೆ ತುಂಬಾ ಇಷ್ಟ, ಹೇಳೋಕ್ಕಾಗ್ದಷ್ಟು ಪ್ರೀತಿ ಮಾಡ್ತಾಳೆ, ಅಷ್ಟು ಪ್ರೀತಿ ಮಾಡ್ತಾಳೆ. ಕ್ಯಾಮ್ರಾ ಕ್ಲಾರಿಟಿ ಇಲ್ಲ, ದಯವಿಟ್ಟು ಕ್ಷಮೆ ಇರಲಿ. ಅವಳಿಗೆ ನಾನಂದರೆ ಪ್ರಾಣ. ಎಲ್ಲರಿಗೂ ಹೆಣ್ಮಕ್ಳಿಗೆ ಅಪ್ಪನ ಕಂಡ್ರೆ ಇಷ್ಟ, ಇವಳು ಅಪ್ಪಂಗೆ ಒಂಚೂರು ಕಮ್ಮಿ ಪ್ರೀತಿ ಕೊಡು, ನಂಗೆ ಒಂಚೂರು ಜಾಸ್ತಿ ಪ್ರೀತಿ ಕೊಡ್ತಾಳೆ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ದಯವಿಟ್ಟು ವೀಡಿಯೋ ನೋಡ್ತಿದ್ದೆ, ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, love you all. ಮತ್ತೆ ಸಿಗೋಣ ಮತ್ತೊಂದು ಬ್ಲಾಗಲ್ಲಿ. ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. Love you, love you. ನನ್ನ ಇನ್ಸ್ಟಾ ಪೇಜ್ ಇದೆ, ಹೋಗಿ ಇನ್ಸ್ಟಾ ಪೇಜಲ್ಲಿ ನನ್ನ ರೀಲ್ಸ್ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. Thank you once again, thank you so much. ವೀಡಿಯೋನ ಎಂಡ್ ಮಾಡ್ತಿದ್ದೀನಿ. Love you all, bye bye, take care.